ನಾರಾಯಣಗೌಡರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಏನಂದ್ರೆ, ಫಸ್ಟ್ ಫೋನ್ ಮಾಡ್ತಾರೆ, ಕ್ಲಾಪ್ಸ್ ಹೊಡಿತಾರೆ, ಏರು ಧ್ವನಿಯಲ್ಲಿ ಮಾತಾಡ್ತಾರೆ. ಎಲ್ಲಾ ನೌಕರರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ನಮ್ಮ ನಾರಾಯಣಗೌಡ ಅವರು ಮತ್ತು ಅವರ ತಂಡದವರು ಇವತ್ತಿನ ದಿನ ಬಂದು ನನಗೆ ಸನ್ಮಾನ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಾರಾಯಣಗೌಡರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಏನಂದ್ರೆ, ನಾರಾಯಣಗೌಡರ ವಿಶೇಷತೆ ಏನಂದ್ರೆ, ಒಬ್ಬ ಮನುಷ್ಯ ಕಷ್ಟದಲ್ಲಿದ್ರೆ ಅವ್ರು ಕೈ ಜೋಡಿಸ್ತಾರೆ. ಬಂದ್ಬಿಟ್ಟು ಫಸ್ಟ್ ಫೋನ್ ಮಾಡ್ತಾರೆ, ಅಣ್ಣ ಏನ ನನ್ನ ಸಹಾಯ ಬೇಕಾ ನಿಮ್ಗೆ, ನಾನು ಕೈ ಜೋಡಿಸ್ತೀನಿ ನಿಮ್ಗೆ ಅನ್ನೋದು ಅವ್ರದ್ದು ಮೊಟ್ಟ ಮೊದಲನೇ ಒಂದು ಒಳ್ಳೆಯ ಗುಣ ಅಂತ ನಾನು ಹೇಳಕ್ ಇಷ್ಟ ಬೀಳ್ತೀನಿ. ಅದೇ ರೀತಿ ಗೆದ್ದ ಮೇಲೆ ಕ್ಲಾಪ್ಸ್ ಹೊಡಿತಾರೆ, ಅಣ್ಣ ನೀವು ನಿಮ್ ಜೊತೆ ನಾವಿದ್ದೀವಿ, ನೀವು ಗೆದ್ದಿದ್ದೀರಾ, ನಿನ್ನ ಮುಂದಿನ ಹೆಜ್ಜೆಗೆ ನಾವಿದ್ದೀವಿ ಅನ್ನೋ ಒಂದು ಸ್ವಭಾವ ಅವ್ರದ್ದು. ಗೆದ್ದ ನಂತರ ಸನ್ಮಾನ ಮಾಡಿ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋ ಸಲಹೆ ಸೂಚನೆಗಳನ್ನು ಮಾಡ್ತಾರೆ. ನಮ್ಮ ನಾರಾಯಣಗೌಡ ಈ ಮನೋಭಾವಕ್ಕೆ ನಾನು ದೊಡ್ಡ ಧನ್ಯವಾದಗಳನ್ನು ಹೇಳ್ತೀನಿ. ಅವ್ರಿಗೂ ಅವ್ರ ಟೀಮು ಇದೇ ರೀತಿ ಸಾರ್ವಜನಿಕ ವಲಯದಲ್ಲಿದ್ದಾರೆ. ಅವರು ಸಾರ್ವಜನಿಕರಿಗೆ ಹಾಗೂ ರೈತರ ಪರ ಜನರಿಗೆಲ್ಲ ಒಳ್ಳೆ ಕೆಲಸಗಳು ಮಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you, thank you very much.
ಗಡಿಭಾಗ ಏತ್ರಳ್ಳಿ ಚಿಕ್ಕನಹಳ್ಳಿ ತಗೋ, ಈ ಕಡೆ ನಿಮ್ಮ ಕಿರುಮಣಿ ಮಿಟ್ಟಿ ಆ ಕಡೆ ತಗೋ, ಗಡಿಭಾಗದ ಹೆಬ್ಬಣಿ ಗ್ರಾಮದ ಈ ಕಡೆ ತಿಪ್ಪಸಂದ್ರ ಹೋಬಳಿ ಆ ಗ್ರಾಮದ ಜನತೆಗೆ ನಿಮ್ಮ ಸರ್ಕಾರಿ ನೌಕರರಾಗಿ ನೀವು ಒಬ್ಬ ಅಧ್ಯಕ್ಷರಾಗಿ ನಿಮ್ಮನ್ನು ಗೆಲ್ಲಿಸಿದಂತಹ ನೌಕರರಿಗೆ ಏನು ಸಂದೇಶ ಕೊಡ್ತೀರಾ?
ಮೊಟ್ಟ ಮೊದಲನೇದಾಗಿ ಎಲ್ಲಾ ನೌಕರರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿಯಾಗಿ ಎಲ್ಲಾ ನೌಕರರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ಯಾಕಂದ್ರೆ ನಾವೆಲ್ಲ ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡ್ತಾ ಇದೀವಿ. ನಮ್ಮ ಮೊದಲನೇ ಗುರಿನೇ ಸಾರ್ವಜನಿಕರು ಸ್ಪಂದಿಸಿ ಅವ್ರಿಗೆ ಉತ್ತಮ ರೀತಿಯಂತ ಕೆಲಸ ಮಾಡುವ ನಿಟ್ಟಿನಲ್ಲಿ ನಾವು ಎಲ್ಲರಿಗೂ ಸಾರ್ವಜನಿಕ ಸ್ಪಂದಿಸಿ, ಸಾರ್ವಜನಿಕ ಯಾವುದೋ ಟೆನ್ಷನ್ ಅಲ್ಲಿ ಬರ್ತಾರೆ, ಅವರು ಒಂದು ಸ್ವಲ್ಪ ಏರು ಧ್ವನಿಯಲ್ಲಿ ಮಾತಾಡ್ತಾರೆ. ಆವಾಗ ಅವ್ರಿಗೆ ಸ್ಪಂದಿಸಿ ನಾವು ಅವ್ರಿಗೆ ತ್ವರಿತಗತಿಯಲ್ಲಿ ಕೆಲಸಗಳನ್ನು ಮಾಡಿದ್ರೆ ಸಾರ್ವಜನಿಕರಲ್ಲಿ ಒಂದು ಉತ್ತಮ ನೌಕರರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಬರ್ತದೆ ಅಂತ ಹೇಳ್ತಾ ಸಾರ್ವಜನಿಕನಿಗೆ ಉತ್ತಮವಾಗಿ ನಡ್ಕೊಳ್ಳಿ ಅಂತ ಹೇಳಕ್ಕೆ ನಾನು ಇಷ್ಟ ಬೀಳ್ತೀನಿ.